ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈ ಒಂದು SATSನಲ್ಲಿ ಮಕ್ಕಳ ಹಾಜರಾತಿ ಮತ್ತು ಅಡುಗೆಯವರ ಹಾಜರಾತಿನ ಯಾವ ರೀತಿ ಹಾಕಬೇಕಪ್ಪ ಅಂತ. ಇಷ್ಟು ದಿನ ನಾವೇನು ಮಾಡ್ತಾ ಇದ್ವಿ, ಡೈರೆಕ್ಟ್ ಸ್ಯಾಟ್ಸ್ ವೆಬ್ಸೈಟಲ್ಲಿ ಹೋಗ್ದಿರಾ ಸ್ಯಾಟ್ಸ್ ಎಮ್ ಡಿ ಎಮ್ ಅಂತ ಒಂದು ಆ್ಯಪ್ ಇದೆ, ಆ ಆ್ಯಪ್ ಮುಖಾಂತರ ಹಾಕ್ತಾ ಇದ್ವಿ. ಆ ಆ್ಯಪಲ್ಲಿ ಹಾಕಿದಾಗ ಏನಾಗ್ತಾ ಇತ್ತು ಸಮಸ್ಯೆ ಅಂದರೆ, ಸಿಂಕ್ ಆಗಲ್ಲ. ಒಂದೊಂದು ಸರಿ ನೆಟ್ವರ್ಕ್ ಪ್ರಾಬ್ಲಮ್ ಇರ್ತದೆ, ಒಂದು ಸರಿ ವೆಬ್ಸೈಟ್ಗೂ ಅದಕ್ಕೂ ಸಹ ಮ್ಯಾಚ್ ಆಗ್ತಿರಲ್ಲ. ಸೊ ಈ ಮ್ಯಾಚ್ ಪ್ರಾಬ್ಲಮ್ ಇದರಿಂದ, ಈಗ ನೆಟ್ವರ್ಕ್ ಪ್ರಾಬ್ಲಮಿಂದ ಏನಾಗ್ತಿತ್ತು ಅಂದರೆ ಸಿಂಕ್ ಆಗ್ತಿರಲ್ಲ. ಈ ಆ್ಯಪಲ್ಲಿ ಹಾಕುವಾಗ ಸಮಸ್ಯೆ ಏನಪ್ಪ ಅಂದರೆ, ಆ್ಯಪಲ್ಲಿ ಹಾಕಬೇಕು, ಅದು ಸಿಂಕ್ ಆಗಬೇಕು, ಸಿಂಕ್ ಆದಮೇಲೆ ಅಪ್ಡೇಟ್ ಆಗ್ತಾಯಿತ್ತು ಸ್ಯಾಟ್ಸಲ್ಲಿ, ಅದು ಸಮಸ್ಯೆ ಆಗ್ತಿತ್ತು. ಆದ್ದರಿಂದ ನಾವೇನು ಮಾಡಬೇಕಪ್ಪ ಅಂದರೆ, ಡೈರೆಕ್ಟ್ ಸ್ಯಾಟ್ಸ್ ವೆಬ್ಸೈಟಲ್ಲೇ ಹಾಕ್ಬಿಡ್ಬೋದು ಅಟೆಂಡೆನ್ಸು. ಎಷ್ಟು ಸುಲಭ ಅಂದರೆ ತುಂಬ ಸುಲಭ, ನಿಮ್ಮ ಮೊಬೈಲಲ್ಲೇ ಹಾಕ್ಬೋದು. ಅದಕ್ಕೇನು ಆ್ಯಪ್ ಇಲ್ಲ, ಸ ಸಪ್ರೇಟಾಗಿಲ್ಲ, ಸಿಸ್ಟಮ್ ಬೇಕಾಗಿಲ್ಲ. ನಿಮ್ಮ ಮೊಬೈಲಲ್ಲೇ ನೀವು ಕುಂತಲ್ಲೇ ನಿಮ್ಮ ಶಾಲೆಯಲ್ಲೇ ನೀವು ನಿಮ್ಮ ಅಟೆಂಡೆನ್ಸನ್ನು ಹಾಕ್ಬೋದು. ಹೆಂಗಪ್ಪ ಹಾಕ್ಬೇಕು ಅಂತಂದರೆ, ಮೊದಲಿಗೆ ನೀವೇನು ಮಾಡಬೇಕಂದ್ರೆ, ನಿಮ್ಮ ಮೊಬೈಲ್ನಲ್ಲಿ ಈ ಗೂಗಲ್ ಅಂತೂ ಗೊತ್ತಿದೆ ನಿಮಗೆ, ಸ್ಯಾಟ್ಸ್ ಲಾಗಿನ್ ಆಗೋದಂತೂ ಗೊತ್ತಿದೆ. S A T S SATS ಅಂತ ಟೈಪ್ ಮಾಡಿ. ಸ್ಯಾಟ್ಸ್ ಅಂತ ಟೈಪ್ ಮಾಡಿದ್ಮೇಲೆ ಈ ಥರ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಬರುತ್ತೆ. ಲಾಗಿನ್ ಆಗೋದಂತೂ ಗೊತ್ತಿದೆ ಸ್ನೇಹಿತರೆ ನಿಮಗೆ. ಈ ಒಂದು ಲಾಗಿನ್ ಆದಮೇಲೆ ಏನು ಮಾಡಬೇಕಪ್ಪ ನೀವು ಅಂದರೆ, ನೋಡಿ ಮೊದಲಿಗೆ ಲಾಗಿನ್ ಆಗೋಣ. ಮೊದಲಿಗೆ ಲಾಗಿನ್ ಅಂತಿದೆಯಲ್ಲ, ಲಾಗಿನ್ ಆಗೋಣ. ಲಾಗಿನ್ ಆಗ್ತಾ ಹೋಗೋಣ. ನಾನು ನಮ್ಮ ಒಂದು ಶಾಲೆಯ ಒಂದು ಯೂಸರ್ ನೇಮ್ ಹಾಕ್ತೀನಿ. ಮೊದಲಿಗೆ ಯೂಸರ್ ನೇಮ್ ಪಾಸ್ವರ್ಡ್ ಬೇಕಾಗ್ತಿತ್ತಲ್ಲ, ಈಗ ಹಂಗೆ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಮ್ಮ ಶಾಲೆಯ ಒಂದು ಯೂಸರ್ ಯೂಸರ್ I D ಹಾಕ್ತಾ ಇದ್ದೀನಿ, ಒ ಟಿ ಪಿ ಕಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಒಂದು ಒ ಟಿ ಪಿ ಹೋಗುತ್ತೆ, ಅದಕ್ಕೆ ನಮ್ಮ ಒಂದು ಅದರಲ್ಲಿ ರಿಜಿಸ್ಟರ್ ಆಗಿರುವಂತಹ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒಂದು ಒ ಟಿ ಪಿ ಮುಖಾಂತರ ನಾವು ಲಾಗಿನ್ ಆಗಬೇಕಾಗತ್ತೆ. ಈಗ ಏನಾಗತ್ತಪ್ಪ ಅಂದರೆ, ತನ್ನ ಒಂದು ಒ ಟಿ ಪಿ ಬರುತ್ತೆ ನೋಡಿ, ಒ ಟಿ ಪಿ ಬರ್ತಾ ಇದೆ. ಲಾಗಿನ್ ಆಗೋದಂತೂ ಎಲ್ಲರಿಗೂ ಗೊತ್ತಿದೆ. ಫೋರ್ ತ್ರೀ ಫೋರ್ ನೈನ್ ಈ ರೀತಿ ವೆರಿಫೈ ಒ ಟಿ ಪಿ ಕೊಡಬೇಕು. ವೆರಿಫೈ ಒ ಟಿ ಪಿ ಕೊಟ್ಟಾಗ ನಮ್ಮ ಶಾಲೆಯ ಲಾಗಿನ್ ಅನ್ನೋದು ಓಪನ್ ಆಗುತ್ತೆ ಸ್ನೇಹಿತರೆ. ನಮ್ಮ ಶಾಲೆಯ ಲಾಗಿನ್ ಅನ್ನೋದು ಓಟ್ ಓಪನ್ ಆಗುತ್ತೆ ನೋಡಿ, ಸಕ್ಸಸ್ ಆಯಿತು. ಇಲ್ಲಿ ಬರ್ತಾ ಇದೆ ನೋಡಿ. ನೋಡಿ ಸ್ನೇಹಿತರೆ, ಈ ರೀತಿ ನಮ್ಮ ಶಾಲೆಯ ಲಾಗಿನ್ ಅನ್ನೋದು ನನಗೆ ಓಪನ್ ಆಗಿದೆ ಸ್ನೇಹಿತರೆ. ಇದರಲ್ಲಿ ನಾನೇನು ಮಾಡಬೇಕಪ್ಪ, ಎಲ್ಲೋಗಿ ಮಕ್ಕಳ ಅಟೆಂಡೆನ್ಸ್ ಹಾಕಬೇಕು ಅಂತ ಇಲ್ಲಿ ಸಂಪೂರ್ಣ ಒಂದು ಡ್ಯಾಶ್ ಬೋರ್ಡ್ ಅನ್ನೋದು ಓಪನ್ ಆಗಿದೆ. ನಾವು ಏನೇ ಹೋಗಲಿ ನೋಡಿ, ಈಗ ಅಟೆಂಡೆನ್ಸ್ ಹಾಕಬೇಕು. ಮೊದಲು ಬೇರೆ ಏನೇ ಕೆಲಸ ಮಾಡಲಿ ಡ್ಯಾಶ್ ಬೋರ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಾವು ಮಕ್ಕಳ ಹಾಜರಾತಿ ಮತ್ತು ಅಡುಗೆಯವರ ಹಾಜರಾತಿ ಎಲ್ಲಿ ಹಾಕ್ಬೇಕಪ್ಪ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ನೋಟಿಫಿಕೇಶನ್ ಅಂತಿದೆ, ಕಾಣಿಸ್ತಾ ಇದೆಯಾ ಸ್ನೇಹಿತರೆ? ಈ ನೋಟಿಫಿಕೇಶನ್ ಅಂತಿದೆಯಲ್ಲ, ಈ ನೋಟಿಫಿಕೇಶನ್ನಲ್ಲಿ ಈ ಒಂದು ಎರಡನೇ ಆಪ್ಷನ್ ಇದೆ ನೋಡಿ ಸ್ನೇಹಿತರೆ, ಕ್ಲಿಕ್ here. ನೋಡಿ ಇಲ್ಲಿ ಕಾಣಿಸ್ತದೆ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ, click here to redirect mid day meal ಅಂತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಏನು ಬೇಕಾಗುತ್ತಪ್ಪ ಅಂದರೆ ನಮ್ಗೆ ಯೂಸರ್ I D password ಎರಡೂ ಬೇಕಾಗುತ್ತೆ. ಇಲ್ಲಿ ನೋಟಿಫಿಕೇಶನ್ಸ್ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಈ ಸೆಂಟರ್ ಆಪ್ಷನ್ ರೆಡ್ ಬಂತು ನೋಡಿ. ಇಲ್ಲಿ click here to mid day meals ಅಂತ ಈ ರೀತಿ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ಏನು ಮಾಡಬೇಕಪ್ಪ ನಾವು ಅಂದರೆ ನೋಡಿ ಸ್ನೇಹಿತರೆ, ಆ ಆಪ್ಷನ್ ಓಪನ್ ಮಾಡಿದಾಗ ನಮಗೆ ಈ ರೀತಿ ಮತ್ತೆ ಯೂಸರ್ I D ಒಂದು ಪಾಸ್ವರ್ಡ್ ಅನ್ನೋದು ಕೇಳುತ್ತೆ. ಯಾವ ರೀತಿ ನಾವು ಯೂಸರ್ I D password ಅನ್ನೋದು ಎಂಟ್ರಿ ಮಾಡಬೇಕಪ್ಪ ಅಂದರೆ, ಮೊದಲಿಗೆ ನಾವು ಸ್ಯಾಟ್ಸ್ದು ಏನು ಯೂಸರ್ I D password ಇಟ್ಕೊಂಡಿದ್ವಲ್ಲ ಅದನ್ನೇ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂದರೆ ವೆಬ್ಸೈಟ್ನಲ್ಲಿ ಎರಡು ಸಲ ಲಾಗಿನ್ ಆಗುತ್ತೆ. ಈಗ ನಾನು ಇದು ಏನು ಫಾಲೋ ಮಾಡ್ತಾ ಇದ್ದೇನೆ ಇದನ್ನೇ ಡೈರೆಕ್ಟ್ ನೀವು ಹೋಗ್ತಾ ಇರಿ ಸಾಕು. ನಿಮಗೆ ಮೊದಲಿಗೆ ಏನಿದೆಯೋ ಅದನ್ನೇ ನೀವು ಪಾಸ್ವರ್ಡನ್ನು ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಿ. ಇಲ್ಲಿ ಪಾಸ್ವರ್ಡ್ ಹಳೇದು ಪಾಸ್ವರ್ಡ್ ನೀವೇನು ಇಟ್ಕೊಂಡಿದ್ರಲ್ಲ ಅದು ಬೇಕೇ ಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಅದಿಲ್ಲ ಅಂದರೆ ಮತ್ತೆ ಇಲ್ಲಿ ನಾವು ರೀಲಾಗಿನ್ ಆಗೋಕ್ಕೆ ಆಗೋದಿಲ್ಲ. ಅದೇ ಅದೇ ಒಂದು ಯೂಸರ್ I D password ಹಾಕಿ ಮತ್ತೆ ನೀವೇನು ಮಾಡಬೇಕು, ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚಾ ಕೋಡ್ ಹಾಕಿ ಮತ್ತೆ ಲಾಗಿನ್ ಆಗಬೇಕಾಗತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ಲಾಗಿನ್ ಆಲ್ರೆಡಿ ಲಾಗಿನ್ ಕಂಟಿನ್ಯೂ ಇರ್ತದೆ ಸ್ನೇಹಿತರೆ, ಲಾಗಿನ್ ಆಗ್ತಾ ಹೋಗುತ್ತೆ. ಈ ಲಾಗಿನ್ ಆದಾಗ ನೆಕ್ಸ್ಟ್ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಂಟರ್ಫೇಸ್ ಓಪನ್ ಆದಾಗ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಈ ಒಂದು ಸ್ಕೂಲ್ ಹೆಸರು ಕೆಳಗೆ ಸ್ಕೂಲ್ ಪಕ್ಕದಾಗ ಇಲ್ಲಿ ನೋಡಿ, ಸ್ಕೂಲಲ್ಲಿ ಏನಾಗ್ತಾ ಇದಪ್ಪ ಅಂದರೆ ಇಲ್ಲೊಂದು ಮೂರು ಅಡ್ಡಿಗೆರೆ ಇದಾವೆ ನೋಡಿ ಸ್ನೇಹಿತರೆ. ಇಲ್ಲಿ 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 ಮೂರು ಅಡ್ಡಿಗೆರೆ ಇದೆ ನೋಡಿ. ಇದ್ರ ಮೇಲೆ ಟಚ್ ಮಾಡಿದಾಗ ಸುಮಾರು ಆಪ್ಷನ್ಸ್ ನಿಮಗೆ ಓಪನ್ ಆಗ್ತದೆ. ಈ ಸುಮಾರು ಆಪ್ಷನ್ಸ್ ಓಪನ್ ಆದಾಗ ನಾವೇನು ಮಾಡಬೇಕಪ್ಪ ಅಂದರೆ ಎಲ್ಲ ಆಪ್ಷನ್ಸು ಬಿಟ್ಬಿಟ್ಟು ಇಲ್ಲಿ ಎಮ್ ಡಿ ಎಮ್ ಬೆನಿಫಿಷಿಯರೀಸ್ ಅಂತಿದೆ ನೋಡಿ. ಇಲ್ಲಿ ಮಧ್ಯದಲ್ಲಿ ಪೋಷಣ್ ಅಭಿಯಾನ್ ಕೆಳಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತನೇ ಆಪ್ಷನ್ ಸ್ನೇಹಿತರೆ, ಎಮ್ ಡಿ ಎಮ್ ಬೆನಿಫಿಷಿಯರೀಸ್ ಅಂತ. ಅದ್ರ ಮೇಲೆ ಟಚ್ ಮಾಡಿದ್ರೆ ಏನಾಗತ್ತಪ್ಪ ಅಂದರೆ ನಮಗೆ ಇನ್ನೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಒಂದು ಇಂಟರ್ಫೇಸಲ್ಲಿ ಎಲ್ಲೋ ಬರಬೇಕಪ್ಪ ನಾವು ಅಂದರೆ ಈ ಮೂರು ಅಡ್ಡಿಗೆರೆ ಪಕ್ಕದಲ್ಲಿ ಕೌಂಟ್ ವೈಸ್ ಚೈಲ್ಡ್ ವೈಸ್ ಅಂತಿದೆ ನೋಡಿ ಸ್ನೇಹಿತರೆ. ನಾವು ಕೌಂಟ್ ವೈಸ್ ಆಪ್ಷನ್ನನ್ನು ಈಗ ಕೌಂಟ್ ವೈಸ್ದೇ ಈಗ ಓಪನ್ ಆಗಿರೋದು ಪೇಜು. ನಮಗೆ ಕೌಂಟ್ ವೈಸ್ ಅವಶ್ಯಕತೆ ಇರೋದಿಲ್ಲ. ನಮಗೆ ಬೇಕಾಗಿರೋದೇನಪ್ಪ ಅಂದರೆ ಚೈಲ್ಡ್ ವೈಸು, ಅಂದರೆ ಮಗು ಆಧಾರಿತ ಅಟೆಂಡೆನ್ಸ್ ಹಾಕಬೇಕು. ಸೊ ಇಲ್ಲಿ ಚೈಲ್ಡ್ ವೈಸ್ ಅಂತಿದೆಯಲ್ಲ, ಈ ಚೈಲ್ಡ್ ವೈಸ್ ಮೇಲೆ ಟಚ್ ಮಾಡಬೇಕು ನಾವು. ಈ ಚೈಲ್ಡ್ ವೈಸ್ ಮೇಲೆ ಟಚ್ ಮಾಡಬೇಕು ನೋಡಿ, ಇಲ್ಲಿ ಕಾಣಿಸ್ತೈತೆ ನೋಡಿ. ಈ ಚೈಲ್ಡ್ ವೈಸ್ ಮೇಲೆ ಟಚ್ ಮಾಡಿದ್ಮೇಲೆ ಡೈಲಿ ಅಟೆಂಡೆನ್ಸ್ ಮೇಲೆ ಇದೆ ನೋಡಿ ಚೈಲ್ಡ್ ಇದ್ರ ಇದ್ರ ಮೇಲೆ ಟಚ್ ಮಾಡಿದಾಗ ಏನಾಗತ್ತಪ್ಪ ನಮಗೆ ಅಂದರೆ ಈ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ಟ್ಯಾಂಡರ್ಡ್ ಅಂತಿದೆ ನೋಡಿ. ಇಲ್ಲಿ ಸ್ಟ್ಯಾಂಡರ್ಡ್ ಎಷ್ಟನೇ ಕ್ಲಾಸು, ನಾನೀಗ ಫಾರ್ ಎಕ್ಸಾಂಪಲ್ ಮೂರನೇ ಕ್ಲಾಸ್ ಆಯ್ಕೆ ಮಾಡ್ಕೊತೀನಿ ಸ್ನೇಹಿತರೆ. ನೀವು ಒಂದನೇ ಕ್ಲಾಸಿಂದ ಆಯ್ಕೆ ಮಾಡ್ಕೊಳ್ಳಿ. ನನ್ನಲ್ಲಿ ಮೂರನೇ ಕ್ಲಾಸಿಂದ ಸ್ಟಾರ್ಟ್ ಇದೆ, ಸೊ ನಾನು ಮೂರನೇ ಕ್ಲಾಸನ್ನು ಆಯ್ಕೆ ಮಾಡ್ಕೊತೀನಿ. ಮೂರನೇ ಕ್ಲಾಸು. ನೆಕ್ಸ್ಟ್ ಅಟೆಂಡೆನ್ಸ್ ಬೈ ಯಾರಿಂದ ಅಟೆಂಡೆನ್ಸ್ ಆಗ್ತಾ ಇದ್ದೀವಿ, ಯಾವ ಮಾಸ್ಟರ್ ಆಗ್ತಾ ಇದ್ದಾರೆ ಅವ್ರದ್ದು ಅಟೆಂಡೆನ್ಸು. ಮತ್ತು ಕೆಳಗೆ ಡೇಟ್ ಅದೇ ಇರ್ತದೆ ಡೇಟು. ಸೆಕ್ಷನ್ ಯಾವ ಸೆಕ್ಷನ್ನು, ಎ ಸೆಕ್ಷನ್ ಹಾಕಿ, ಎಲ್ಲರೂ ಎ ಸೆಕ್ಷನ್ ಹಾಕಿ. ಅಟೆಂಡೆನ್ಸ್ ಆಫ್ ಯಾರ ಯಾವ ಮಾಸ್ಟರ್ ಅಟೆಂಡೆನ್ಸು, ಯಾವ ಟೀಚರ್ಸ್ ಅಟೆಂಡೆನ್ಸು ಅಂತ ನಾವು ಅಂದರೆ ಅಟೆಂಡೆನ್ಸ್ ತಗೊತಾ ಇರೋರು ಯಾರು, ಯಾರ್ದು ಅಟೆಂಡೆನ್ಸು ಅಂತ. ಮತ್ತು ಇಲ್ಲಿ ಕ್ಲಾಸ್ ಹಾಕಿದ್ವಲ್ಲ, ಈಗ ಸರ್ಚ್ ಅಂತ ಕೊಡಿ. ಈ ಒಂದು ಸರ್ಚ್ ಅಂತ ಕೊಟ್ಟಾಗ ನೆಕ್ಸ್ಟು ಓಪನ್ ಆಗುತ್ತೆ.
ಓಪನ್ ಆದಾಗ ಏನಾಗುತ್ತೆ ಸ್ನೇಹಿತರೆ, ಇಲ್ಲಿ ನನ್ನ ಹತ್ರ ಒಂದೇ ಮಗು ಇರೋದ್ರಿಂದ ಒಂದೇ ಮಗು ತೋರಿಸ್ತೈತೆ. ನಿಮ್ಮಲ್ಲೇ ಐದು ಮಕ್ಕಳು ಹತ್ತು ಮಕ್ಕಳಿದ್ರೆ ಅಷ್ಟೂ ಮಕ್ಕಳು ಇಷ್ಟು ಇಲ್ಲಿ ತೋರಿಸುತ್ತೆ. ಸೊ ನಾವೇನು ಮಾಡಬೇಕಪ್ಪ ಅಂದರೆ, ಪ್ರೆಸೆಂಟ್ ಇದ್ದರೆ is present ಮೇಲೆ ಟಚ್ ಮಾಡಿ, is present M D M ಊಟಕ್ಕೆ ಅವಕಾಶ ಇದ್ದರೆ, ಊಟಕ್ಕೆ ಬಂದಿದ್ದರೆ, ಊಟಕ್ಕೆ ಈ ಅವೈಲಬಲ್ ಇದ್ದರೆ ಮಗು is present M D M ಅಂತ ಹಾಕಿ, ಮಿಲ್ಕ್ ಹಾಲಿಗೆ ಬೆಳಗ್ಗೆ ಬಂದಿದ್ದರೆ ಆ ಮಗುಗೆ ನಾವೇನು ಮಾಡಬೇಕು, ಪ್ರೆಸೆಂಟ್ ಅಂತ ಹಾಕಿ. ಇಲ್ಲಿ ಕೆಳಗೆ ಅಪ್ಡೇಟ್ ಅಂತಿದೆ ಸ್ನೇಹಿತರೆ, ನಿಮ್ಮಲ್ಲಿ ಹೊಸದಾಗಿ ಆಗ್ತಿದ್ರೆ ಸಬ್ಮಿಟ್ ಅಂತಿರುತ್ತೆ. ನಾನೀಗ ಆಲ್ರೆಡಿ ಹಾಕಿರೋದ್ರಿಂದ ಅಟೆಂಡೆನ್ಸ್, ಇವತ್ತಿನ ಅಟೆಂಡೆನ್ಸು ನನಗೆ ಅಪ್ಡೇಟ್ ಕೇಳ್ತೈತೆ. ಸೊ ನನಗೆ ಅಪ್ಡೇಟ್ ಬರ್ತಾ ಇದೆ, ನೀವೇನು ಚಿಂತೆ ಮಾಡಬೇಡಿ. ಇಲ್ಲಿ ಸಬ್ಮಿಟ್ ಅಂತಿರುತ್ತೆ, ಆ ಸಬ್ಮಿಟ್ ಮೇಲೆ ಅಪ್ಡೇಟ್ ಪ್ಲೇಸಲ್ಲೇ ಸಬ್ಮಿಟ್ ಅಂತಿರುತ್ತೆ ಕೆಳಗೆ. ಎಲ್ಲ ಮಕ್ಕಳದು ಇಲ್ಲಿ ಎಲ್ಲ ಮಕ್ಕಳದು ಹಾಕಿದ ಮೇಲೆ ಮೂರನೇ ಕ್ಲಾಸ್ದು ಇಲ್ಲಿ ಸಬ್ಮಿಟ್ ಅಂತ ಕೊಡಿ. Are you sure submit ಅಂತ ಕೇಳ್ತೈತೆ, ಓಕೆ ಅಂತ ಕೊಡಿ. ಈ ರೀತಿ ಓಕೆ ಕೊಟ್ಟಾಗ ನೋಡಿ ಅಟೆಂಡೆನ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲ್ಲಿ ಅಂತ ಬಂತು ಸ್ನೇಹಿತರೆ. ಈಗ ನೀವೇನು ಮಾಡಬೇಕಪ್ಪ ಅಂದರೆ ನೆಕ್ಸ್ಟ್ ಕ್ಲಾಸ್ ಹೋಗಬೇಕು. ಹೆಂಗೆ ಹೋಗ್ಬೇಕು ನೆಕ್ಸ್ಟ್ ಕ್ಲಾಸ್ಗೆ? ಇಲ್ಲಿ ಸಮಸ್ಯೆ ಆಗ್ತೈತಿ, ಏನು ಅಂತ ಆಪ್ಷನ್ ಕಾಣಿಸ್ತಾ ಇಲ್ಲ ಅಂತ. ಇಲ್ಲಿ ಇಲ್ಲಿ ನೋಡಿ ಫಸ್ಟ್ ಇಲ್ಲಿ B A C K back ಅಂತಿದೆ ನೋಡಿ ಕ್ಲಾಸ್ ಕೆಳಗೆ. ಇಲ್ಲಿ ಬಿ ಎ ಸಿ ಕೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ B A C K back ಮೇಲೆ ಟಚ್ ಮಾಡ್ಬೇಕು ಸ್ನೇಹಿತರೆ. ಈ ಬ್ಯಾಕ್ ಮೇಲೆ ಟಚ್ ಮಾಡಿದಾಗ ನೀವು ಆವಾಗಲೇ ಯಾವ ಇಂಟರ್ಫೇಸ್ಗೆ ಹೋಗಿದ್ರೋ ಅದೇ ಇಂಟರ್ಫೇಸ್ಗೆ ಬರುತ್ತೆ. ಚೈಲ್ಡ್ ವೈಸ್ ಇಂಟರ್ಫೇಸ್ಗೆ ಬಂತು. ಮತ್ತೆ ಏನು ಮಾಡಬೇಕಪ್ಪ ನೀವು ಅಂದರೆ ಒಂದನೇ ಕ್ಲಾಸ್ ತಗೋಬೇಕು, ಎಲ್ಲ ಕ್ಲಾಸಸ್ಸು ತಗೋಬೇಕು. ಈ ರೀತಿ ಅಟೆಂಡೆನ್ಸ್ ಬೈ ಅಂತ ತಗೋಬೇಕು, ಡೇಟು ಮತ್ತು ಸೆಕ್ಷನ್ನು ಮತ್ತು ಅಟೆಂಡೆನ್ಸ್ ಆಫ್, ಯಾರ್ದು ಅಟೆಂಡೆನ್ಸು, ಯಾವ ಮಾಸ್ಟ್ರದು, ಆ ರೀತಿ ಸರ್ಚ್ ಕೊಡಬೇಕು ಸ್ನೇಹಿತರೆ. ಸರ್ಚ್ ಕೊಟ್ಟಾಗ ಏನಾಗುತ್ತೆ, ನಿಮ್ದು ಅಟೆಂಡೆನ್ಸ್ ಎಲ್ಲ ಒಂದು ಕ್ಲಾಸಿನ ಮಕ್ಕಳ ಅಟೆಂಡೆನ್ಸು ಬರುತ್ತೆ. ನನ್ನಲ್ಲಿ ಒಂದನೇ ಕ್ಲಾಸ್ ಅಟೆಂಡೆನ್ಸ್, ಒಂದನೇ ಕ್ಲಾಸ್ ಮಕ್ಕಳು ಯಾರೂ ಇಲ್ಲ. ಸೊ ನನಗೆ ಅಟೆಂಡೆನ್ಸ್ ಒಂದನೇ ಕ್ಲಾಸ್ ಮಕ್ಕಳ ಲಿಸ್ಟು ತೋರಿಸ್ತಿಲ್ಲ ಸ್ನೇಹಿತರೆ, ಇಲ್ಲಾಂದರೆ ನಿಮಗೆ ತೋರಿಸುತ್ತೆ. ಮತ್ತೆ ಬೇರೆ ಕ್ಲಾಸ್ ತಗೋಬೇಕಂದ್ರೆ ನೀವೇನು ಮಾಡಬೇಕು, ಇಲ್ಲೇ B A C K back ಅಂತಿದೆಯಲ್ಲ, ಈ ಬ್ಯಾಕ್ ಅನ್ನೋ ಆಪ್ಷನ್ ಮೇಲೆ ಟಚ್ ಮಾಡಿ ಮತ್ತೆ ಅಲ್ಲಿಗೆ ಬರ್ತೀರಿ. ಈ ರೀತಿ ಪ್ರತಿ ಕ್ಲಾಸ್ದು ನೀವು ನಿಮ್ಮ ಒಂದು ಆ್ಯಪಲ್ಲಿ ಹಾಕ್ದಿರ ಡೈರೆಕ್ಟ್ ವೆಬ್ಸೈಟಲ್ಲಿ ಹಾಕ್ಬಿಟ್ರೆ ನಿಮ್ಮ ಹಾಜರಾತಿ ಪ್ರಗತಿನೂ ಸಹ ಚೆನ್ನಾಗಿರುತ್ತೆ, ಸ್ಟೇಟ್ ಲೆವೆಲ್ ಹಾಜರಾತಿನೂ ಸಹ ಚೆನ್ನಾಗಿರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಸ್ಟೇಟ್ ಲೆವೆಲ್ ಹಾಜರಾತಿನೂ ಸಹ ತುಂಬ ಚೆನ್ನಾಗಿರ್ತದೆ. ಎಲ್ಲ ಅಧಿಕಾರಿಗಳು ಪ್ರತಿದಿನ ಜೂನ್ ಬಂದರೆ ಸಾಕು, ಹಾಜರಾತಿ ಪ್ರಗತಿ ಕಡಿಮೆ ಇದೆ, ಹಾಜರಾತಿ ಪ್ರಗತಿ ಕಡಿಮೆ ಇದೆ, ಅಟೆಂಡೆನ್ಸ್ ತುಂಬ ಶಾರ್ಟೇಜ್ ಇದೆ ಅಂತ ಅರ್ಥ ಇರ್ತಾರೆ. ಕಾರಣ ಏನಪ್ಪ ಅಂದರೆ ನಾವು ಆ್ಯಪ್ನಲ್ಲಿ ಹಾಕ್ತಾ ಇರ್ತೀವಿ, ಆ್ಯಪ್ನಲ್ಲಿ ಏನಾಗುತ್ತೆ ಅದು ಸಿಂಕ್ ಆಗೋದಿಲ್ಲ. ಸರಿಯಾಗಿ ಸಿಂಕ್ ಆಗಿಲ್ಲ ಅಂದರೆ ಹಾಜರಾತಿ ಆಟೋಮೆಟಿಕ್ಕಾಗಿ ಕಡಿಮೆ ತೋರಿಸ್ತದೆ ಸ್ನೇಹಿತರೆ. ಈಗ ಮಕ್ಕಳ ಹಾಜರಾತಿಯನ್ನು ತಿಳ್ಕೊಂಡ್ವಿ, ಈಗ ಅಡುಗೆಯವರ ಹಾಜರಾತಿ ಯಾವ ರೀತಿ ಹಾಕ್ಬೇಕು ಅನ್ನೋದು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದೇ ಇಲ್ಲಿ ಮತ್ತೆ ಮೂರು ಅಡ್ಡಗೆರೆ ಇದಾವಲ್ಲ ಸ್ನೇಹಿತರೆ, ಈ ಅಡ್ಡಗೆರೆಗಳ ಮೇಲೆ ಟಚ್ ಮಾಡಿ. ಈ ಅಡ್ಡಗೆರೆಗಳ ಮೇಲೆ ಟಚ್ ಮಾಡಿದಾಗ ನಿಮ್ಗೆ ಏನಾಗುತ್ತಪ್ಪ ಅಂದರೆ ಈ ಒಂದು ರೆಡ್ ರೆಡ್ ಕಲರ್ಸ್ ಮೂರು ಆಪ್ಷನ್ಸ್ ಇದಾವಲ್ಲ, ಈ ಮೂರನೇ ಆಪ್ಷನ್ನಲ್ಲಿ ಮೂರನೇದ್ರಲ್ಲಿ ಈ ಒಂದನೇದು ಮೂ ರೆಡ್ಡು, ಸೆಕೆಂಡ್ ರೆಡ್ಡು, ಥರ್ಡ್ ರೆಡ್ಡಲ್ಲಿ ಇದೆಯಲ್ಲ, ಈ ಥರ್ಡ್ ರೆಡ್ಡಲ್ಲಿ ಈ ಸಿ ಸಿ ಎಚ್ ಅಟೆಂಡೆನ್ಸ್ ಅಂತ ನಾಲ್ಕನೇ ಆಪ್ಷನ್ ಇದೆ ನೋಡಿ. ಈ ಥರ್ಡ್ ರೆಡ್ ಬಾಕ್ಸಲ್ಲಿ ಸಿ ಸಿ ಎಚ್ ಅಟೆಂಡೆನ್ಸ್ ಅಂತ ನಾಲ್ಕನೇದು ಇದೆ ನೋಡಿ ಆಪ್ಷನ್ನು, ಅದ್ರ ಮೇಲೆ ಟಚ್ ಮಾಡಿ ನಿಮ್ಮ ಅಡಿಗೆಯವರ ಹೆಸರು ಬರುತ್ತೆ. Is present ಇದ್ದರೆ is present ಅಂತ ಕೊಟ್ಟು ಸಬ್ಮಿಟ್ ಕೊಡಿ ಸ್ನೇಹಿತರೆ. ಆ ಸಬ್ಮಿಟ್ ಕೊಟ್ಟಾಗ ಅಡಿಗೆಯವರ ಮಾಹಿತಿನೂ ಸಹ ನಿಮಗೆ ಆಟೋಮೆಟಿಕ್ಕಾಗಿ ಆಟೋಮೆಟಿಕ್ಕಾಗಿ ಈ ಒಂದು ಸಿಂಕೆ ಇಲ್ಲ ಸ್ನೇಹಿತರೆ, ಡೈರೆಕ್ಟ್ ಅಪ್ಡೇಟ್ ಆಗಿಬಿಡ್ತದೆ. ಈ ರೀತಿ ಮಾಡೋದ್ರಿಂದ ನಾವೇನು ಮಾಡ್ತೀವಿ, ಯಾವುದೇ ರೀತಿಯ ಸಮಸ್ಯೆ ನಮಗೆ ಇರುವುದಿಲ್ಲ ಸ್ನೇಹಿತರೆ. ಈ ಒಂದು ಆ್ಯಪಲ್ಲಿ ಹಾಕಿದೆ, ಎಮ್ ಡಿ ಎಮ್ ಆ್ಯಪಲ್ಲಿ ಹಾಕುವ ಹಾಕಕ್ಕೆ ಹೋದಾಗ ಸಿಂಕ್ ಮಾಡಬೇಕು, ಮತ್ತು ಸಿಂಕ್ ಮಾಡಿದ್ಮೇಲೆ ಬಂದು ಇದು ಸಿಟ್ ಇಲ್ಲಿ ಅಪ್ಡೇಟ್ ಆಗ್ತಾಯಿತ್ತು. ಆದರೆ ಇಲ್ಲಿ ಹಂಗಲ್ಲ, ಡೈರೆಕ್ಟ್ ವೆಬ್ಸೈಟಲ್ಲಿ ಹಾಕೋದ್ರಿಂದ ನಾವು ನಮ್ಮ ಒಂದು ಅಟೆಂಡೆನ್ಸ್ ಯಾವುದೇ ರೀತಿಗೂ ಒಂದು ಪರ್ಸೆಂಟೇಜು ಅಟೆಂಡೆನ್ಸ್ನ ಒಂದು ಪ್ರಗತಿ ಕಡಿಮೆ ಇರುವುದಿಲ್ಲ ಸ್ನೇಹಿತರೆ. ಅಟೆಂಡೆನ್ಸ್ನ ಪ್ರಗತಿ ಚೆನ್ನಾಗಿರ್ತದೆ ಸ್ನೇಹಿತರೆ. ಈ ರೀತಿ ಎಲ್ಲರೂ ಸಹ ಈ ಒಂದು ವಿಡಿಯೋ ನೋಡ್ತಾ ನೀವು ಒಂದು ದಿನ ನೋಡಿಕೊಂಡ್ರೆ ಸಾಕು, ಸ್ವಲ್ಪ ಸ್ವಲ್ಪ ಗೊಂದಲ ಆಗುತ್ತೆ ಫಸ್ಟ್ ಟೈಮು. ಸ್ವಲ್ಪ ನೋಡ್ಕೊ ಒಂದು ದಿನ ನೋಡಿಕೊಂಡ್ರೆ ಸಾಕು, ಎರಡು ದಿನ ನೋಡಿಕೊಂಡ್ರೆ ಸಾಕು, ಮೂರನೇ ದಿನ ತುಂಬ ಈಸಿ ಆಗಿಬಿಡ್ತದೆ ಸ್ನೇಹಿತರೆ. ಅಟೆಂಡೆನ್ಸ್ ಹಾಕೋದು ಆ್ಯಪಲ್ಲಿ ಹಾಕೋದ್ರಿಂದ ತುಂಬ ತೊಂದರೆಗಳಾಗ್ತದೆ. ಅದು ಅಟೆಂಡೆನ್ಸ್ ಕೂತ್ಕೋಬೇಕು, ಸಿಂಕ್ ಆಗಬೇಕು, ಎಲ್ಲ ರೀತಿಯ ಸಮಸ್ಯೆ ಆಗುತ್ತೆ. ಸೊ ನೀವು ವೆಬ್ಸೈಟಲ್ಲಿ ಅಟೆಂಡೆನ್ಸ್ ಹಾಕಿ, ಈ ಒಂದು ಅಟೆಂಡೆನ್ಸಿಂದ ಯಾವುದೇ ತೊಂದರೆ ಆಗೋದಿಲ್ಲ. ನಿಮ್ಮ ಒಂದು ಅಟೆಂಡೆನ್ಸ್ನ ಒಂದು ಅಧಿಕಾರಿಗಳಿಗೂ ಸಹ ಅಟೆಂಡೆನ್ಸ್ ಈಸಿಯಾಗಿ ಬೇಗ ಮಾಹಿತಿ ಸಿಗುತ್ತೆ. ನೀವು ಆ್ಯಪಲ್ಲಿ ಹಾಕೋದ್ರಿಂದ ಸಿಂಕ್ ಆಗೋಕ್ಕೆ ಒಂದೊಂದು ದಿನ ಎರಡೆರಡು ದಿನ ಟೈಮ್ ತಗೊತದೆ. ಸೊ ಆ ಒಂದು ಪ್ರಾಬ್ಲಮ್ ಇರ್ದು ಇರಬಾರ್ದು ಅಂತ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. SATS, UDISE, H R M S ಹಾಗೂ ನಮ್ಮ ಒಂದು ಇಲಾಖೆ ಎಲ್ಲ ಒಂದು ರೀತಿಯ ಆದೇಶಗಳ ವಿಚಾರಗಳಾಗಲಿ, ಒಂದು ಏನಾದರೂ ಟೆಕ್ನಿಕ್ ವಿಚಾರಗಳಾಗಲಿ, ಈ ಒಂದು ಕಂಪ್ಯೂಟರ್ ಒಂದು ಆನ್ಲೈನ್ ವಿಚಾರಗಳಾಗಲಿ, ಎಲ್ಲ ರೀತಿಯ ನೋಟಿಫಿಕೇಷನ್ಸು ನಾನು ನಿಮಗೆ ಕಳಿಸ್ತಾ ಇರ್ತೀನಿ. ಕೆ ಎಸ್ ಎಸ್ ಅಂತ ಆರೋಗ್ಯ ಯೋಜನೆಗಳು ಸಹ ನಾನು ನೋಟಿಫಿಕೇಷನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂಥ ವಿಚಾರಗಳೆಲ್ಲ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.